ಹಲೋ.
ಹಾಯ್ ರಾಜ್, ಏನು ಮಾಡ್ತಿದ್ಯಾ?
ಏನಿಲ್ಲ ಬೇಬಿ, ಹಾಗೆ ಕೂತಿದ್ದೆ.
ಎಲ್ಲಿದ್ಯಾ?
ನಾನು ಇಲ್ಲೇ ನಮ್ಮ ಪ್ಯಾಲೇಸಲ್ಲಿ ಇದ್ದೀನಿ.
ಓ ಹೌದಾ, ನೀನು ಮಾತ್ರ ಇರು, ನನ್ನನ್ನು ಮಾತ್ರ ಕರ್ಕೊಂಡು ಹೋಗ್ಬೇಡ.
ನಾನು ಸ್ವಲ್ಪ ದಿನ ಕರ್ಕೊಂಡು ಹೋಗ್ತೀನಿ. ಮದುವೆ ಆದಮೇಲೆ ನಮ್ಮ ಪ್ಯಾಲೇಸಲ್ಲೇ ತಾನೇ ಇರ್ಬೇಕು ನೀನು.
ಓಕೆ ಓಕೆ, ನಂಗೆ ಮನೇಲೇ ಬೋರ್ ಆಗ್ತಿದೆ, ಎಲ್ಲಾದರೂ ಹೊರಗಡೆನಾದರೂ ಕರ್ಕೊಂಡು ಹೋಗು.
ಹೊರ್ಗಡೆನಾ? ಎಲ್ಲಿ ಹೋಗೋಣ?
ಎಲ್ಲಾದರೂ ಸರಿ, ಎಲ್ಲಾದರೂ ಚೆನ್ನಾಗಿ ಸುತ್ತಾಡ್ಕೊಂಡು ಫೈವ್ ಸ್ಟಾರಲ್ಲಿ ಊಟ ಮಾಡಿಕೊಂಡು ಬರೋಣ ಪ್ಲೀಸ್.
ಅಯ್ಯಯ್ಯೋ, ಮತ್ತೆ ದುಡ್ಡು ಹೊಂದಿಸ್ಬೇಕಾ ಇವಾಗ?
ಏನಂದೆ?
ಏನಿಲ್ಲ ಏನಿಲ್ಲ, ನಾನೇ ಎಲ್ಲಾದರೂ ಕರ್ಕೊಂಡು ಹೋಗೋಣ ಅಂತ ಯೋಚನೆ ಮಾಡ್ತಿದ್ದೆ, ಅಷ್ಟರಲ್ಲಿ ನೀನೇ ಹೇಳ್ದೆ. ಸರಿ, ಯಾವಾಗ ಹೋಗೋಣ?
ಯಾವಾಗಂದರೆ ಇವತ್ತೇ.
ಇವತ್ತಾ?
ಹಾಂ, ಯಾಕಾಗಲ್ವಾ?
ಹಂಗಲ್ಲ.
ನೋಡು, ಕರ್ಕೊಂಡು ಹೋಗು ಅಂದರೆ ಕರ್ಕೊಂಡು ಹೋಗು ಅಷ್ಟೇ, ಬೇರೆ ಎಲ್ಲ ಬೇಡ. ಯಾವಾಗಲಾದ್ರೂ ಹೇಳಿದ ತಕ್ಷಣ ಮಾಡ್ತೀಯಾ ನೀನು? ಅದೆಲ್ಲ ನಂಗೆ ಗೊತ್ತಿಲ್ಲ, ಇವಾಗ ಕರ್ಕೊಂಡು ಹೋಗು, ನಾನು ರೆಡಿ ಆಗ್ತೀನಿ. ಒಂದು ಅರ್ಧ ಗಂಟೆ ಅಷ್ಟರಲ್ಲಿ ಬಾ, ರೆಡಿ ಆಗಿರ್ತೀನಿ, ಕಾರಲ್ಲಿ ಕರ್ಕೊಂಡು ಹೋಗು.
ಸರಿ ಸರಿ, ಹೆಂಗೋ ಅಡ್ಜಸ್ಟ್ ಮಾಡ್ತೀನಿ.
ಅಡ್ಜಸ್ಟಾ? ಏನು ಅಡ್ಜಸ್ಟ್ ಮಾಡ್ತೀಯಾ?
ಆ, ಅದು ಅಡ್ಜಸ್ಟ್ ಅಂದರೆ ಟೈಮ್ ಇಲ್ಲಲ್ಲ ನನಗೆ, ಅದಕ್ಕೆ ಟೈಮ್ ಅಡ್ಜಸ್ಟ್ ಮಾಡ್ಕೊಂಡು ಬರ್ತೀನಿ ಅಂದೆ.
ಸರಿ, ನಂಗೆ ಟೈಮ್ ಕೊಡೋಕ್ಕೆ ಆಗಲ್ಲ ನಿನಗೆ, ಇವಾಗೇನು ಮದುವೆ ಆದ್ಮೇಲೆ ನೋಡ್ಕೋತೀನಿ. ಸರಿ ಸರಿ, ಇಡು ಫೋನು, ಬೇಗ ಬಾ ಒಂದು ಅರ್ಧ ಗಂಟೆ ಅಷ್ಟರಲ್ಲಿ.
ಓಕೆ
ಓಕೆ, ಬಾಯ್.
ಅಯ್ಯೋ ದೇವ್ರೆ.
ಲೇ ರಾಣಿ. ಏನು ಮಮ್ಮಿ? ಅಲ್ಲ, ಏನು ನಿಂತಿದ್ದು? ಬೀದಿಲಿ ನಿಂತ್ಕೊಂಡು ಫೋನಲ್ಲಿ ಮಾತಾಡ್ತಾ ನಿಂತಿದ್ಯಲ್ಲ, ಅಕ್ಕಪಕ್ಕ ನೋಡಿದ್ರೆ ಏನು ಅನ್ಕೊಳಕಿಲ್ಲ, ಆಗದಿರೋರು ಯಾವ್ರೆ ಸುತ್ತಮುತ್ತ. ನಿನ್ ಕತೆ ನಿಂದು? ಏ ಏನಿಲ್ಲಮ್ಮ, ನನ್ನ ಫ್ರೆಂಡ್ ಫೋನ್ ಮಾಡಿದ್ಲು, ಅದಕ್ಕೆ ಮಾತಾಡ್ತಿದ್ದೆ. ಯಾಕೆ ಮನೆಯೊಳಗೆ ಜಾಗ ಇಲ್ವಾ ನಿನಗೆ? ಅದೇ ಫ್ರೆಂಡು ಆಚೆಲ್ ಬಂದು ನಿಂತ್ಕೊಂಡು ಮಾತಾಡ್ಬೇಕಾಗಿರೋದು? ತತ್ತೆ ಎಲ್ಲ ಯಾರು ಕೇಳ್ತೀನಿ? ಏ, ಏನಿಲ್ಲ ಬಿಡಮ್ಮ, ಇದೆಲ್ಲ ಚೆನ್ನಾಗಿರಕ್ಕಿಲ್ಲ. ಓ, ಅವೆಣ್ಣು ಒಂದೇ ಭಂಗ ಮಾಡ್ತಾ ಕೂತದೆ, ಇವಳು ಬಂದು ನಿಂತಾಳೆ ಇಲ್ಲಿ ಬೀದಿಗೆ ಬಂದವಳು ಬೀದಿಗೆ ಫೋನಲ್ಲಿ ಮಾತಾಡಕ್ಕೆ. ನಡಿನ ಒಳಗೆ. ಮಮ್ಮಿ, ಏನು ಈ ಥರ ಎಲ್ಲ ಮಾತಾಡ್ತೀರಾ ಚೀಪಾಗಿ? ಏನ್ ಚೀಪಾಗಿ? ಬಾಯಿ ಮುಚ್ಕೊಂಡ್ ನಡಿ. ಎದ್ದಿ ಹಾಸಿಗೆ ಸುತ್ತಿದ್ಯಾ, ಹಂಗೆ ಬಂದು ನಿಂತಿದ್ಯಲ್ಲ ಗಂಡ್ಸ್ನಂಗೆ. ಏನ್ ಮಮ್ಮಿ, ಮನೇಲಿ ನೆಮ್ಮದಿಯಾಗಿ ಇರೋಕ್ಕೂ ಬಿಡಲ್ವಲ್ಲ. ನಾನು ಓಲಿ ಬಿಡು ಓಲಿ ಬಿಡು, ಇನ್ನು ಚಿಕ್ಕ ಹುಡುಗಿ ಅಂತ ಸುಮ್ಮನಾದ್ರೆ ಏನ್ ಬತ್ತ ಬತ್ತ ಸಣ್ಣ ನೀನು? ಇವತ್ತು ಸರಿ ಐತಾಳೆ ನಾಳೆಗೆ ಸರಿ ಐತಾಳೆ ಅಂದ್ರೆ ಮಾಡೋದ್ನೇ ಮಾಡ್ತಾ ಇದೆಯಲ್ಲ. ನಡಿ ಪಾತ್ರೆ ಬೆಳಗೋಗು, ಅಡುಗೆ ಮಾಡ್ಕೊತಾಳೆ, ಬಟ್ಟೆ ಹಾಕೋಬತ್ತೀನಿ ಹೋಗು. ಮಮ್ಮಿ, ನನ್ನ ಫ್ರೆಂಡ್ ಫೋನ್ ಮಾಡಿದ್ಲು ಇವತ್ತು, ನಾನೆಲ್ಲ ಹೊರಗಡೆ ಹೋಗ್ಬೇಕು ಇವಾಗ. ಹೊರಗಡೆ? ಯಾವ ಹೊರಗಡೆ? ಏನ್ ಗಂಡ ಇದ್ನ ಅಲ್ಲಿ ಇಲ್ಲಿ ಸುತ್ತಕ್ ನೀನು? ಓ ಪ್ಲೀಸ್ ಮಮ್ಮಿ, ಇವತ್ತು ಒಂದಿನ ಹೋಗಿ ಬರ್ತೀನಿ. ನಡಿ ನಡಿ, ಬೇಡಕಂತೆ. ಇಲ್ಲ ಮಮ್ಮಿ, ನಾನು ಹೋಗ್ಲೇಬೇಕು. ನೋಡು, ಒಳ್ಳೆ ಮಾತಿಂದ ಹೇಳ್ತಾ ಇದೀನಿ, ಒಳಗ್ ನಡಿ, ಸುಮ್ಮನೆ ಆಡ್ಸ್ಕೋಬೇಡ ನನ್ನ ಕೈಲಿ. ಹೋಗು, ಅದಕ್ಕೆ ನಾನು ಇಲ್ಲಿ ಬರಲ್ಲ ಅನ್ನೋದು. ಆಂಟಿ ಮನೆಗೆ ಹೋಗ್ತೀನಿ. ಅವ ಆಂಟಿ ಮನೆಗೂ ಎಲ್ಗೂ ಇಲ್ಲ, ಎಲ್ಗೂ ಕಳ್ಸಕ್ಕಿಲ್ಲ. ನಡಿ ಒಳಕ್ಕೆ, ಪೂಜೆ ಮದುವೆ ಮಾಡಿ ಕಳಿಸ್ತೀವಿ, ಒಕ್ತನ ಕಲಿ ನಡಿ ಮಾಡ್ಕೊ ಇರುವೆ. ಪ್ಲೀಸ್ ಮಮ್ಮಿ, ಇವತ್ತು ಒಂದಿನ ಹೋಗಿ ಬರ್ತೀನಿ, ನಾಳೆ ಬೇಕಾದ್ರೆ ಮನೇಲೇ ಇರ್ತೀನಿ. ಇಲ್ಲ ಇಲ್ಲ ಕಂದ್ ನಡಿ, ಒಂದಿನ ಎರಡು ದಿನ ಅಂತ ಬಿಟ್ರೆ ಅದನ್ನೇ ರೂಢಿ ಮಾಡ್ಕೊತೀವಿ. ಹೆಣ್ಮಕ್ಳು ಮನೇಲಿ ಇದ್ದವೋ ಇಲ್ವೋ ಅನ್ನಂಗಿರ್ಬೇಕು. ಫೋನ್ ಇಟ್ಕೊ ಬರ್ತಾಳೆ ಬೀದಿಗೆ, ಕಡ್ಡಿಗೆ ಸಿಕ್ಸ್ಕೊಬಿಡೋದು ಫೋನ, ನೀ ಅದು ಆಡಾಡೋದು ಬರೀ ಇದೆ ನಿಂದು. ಮನೇಲೊಂದು ಭಂಗ ಮುಟ್ಟಿಯ ಏನ್ ಬಂದಿರೋದು ನಿನ್ಗೆ? ನನ್ನ ಮಕ್ಳಿಬ್ರು ಹಿಂಗ ಆಡ್ನಿಲ್ಲ ಕಣವ, ಅವ್ರಿಬ್ರು ಹಿಂಗ್ ಕಲಿನಿಲ್ಲ, ನೀನ್ ಯಾಕೆ ಹಿಂಗಾಗಿದ್ದಿ? ಅದೇ ನೀನ್ ಅಲ್ಲಿ ಬಿಟ್ಟಿದೆ ತಪ್ಪಾಯ್ತು ನೋಡು. ಈಗೇನ್ ಕಳಿಸ್ತೀಯಾ ಇಲ್ವೋ? ಇಲ್ಲ ಇಲ್ಲ ಕನ್ನಡಿ ಒಳಕ್ಕೆ. ಹ್ಮ್ ಫ್ರೀಡಮೇ ಇಲ್ಲ ಮನೇಲಿ. ಅವಳಕ್ಕಿಂತ ಮೊದಲಾಗಿ ಇವಳನ್ನೇ ಮದುವೆ ಮಾಡಬೇಕು. ಹಲೋ.
ಹಾಂ ಹೇಳು ಬೇಬಿ.
ಸಾರಿ ಬೇಬಿ, ನಾನು ಎಲ್ಲೋ ಆಚೆ ಬರೋಕ್ಕಾಗಲ್ಲ. ನಮ್ಮಮ್ಮ ಎಲ್ಲೂ ಹೋಗ್ಬೇಡ ಹೊರಗಡೆ ಅಂತ ಬೈದ್ಬಿಟ್ರು, ಸಾರಿ ಬರೋಕ್ಕಾಗಲ್ಲ.
ಏನು ಬರೋಕ್ಕಾಗಲ್ವಾ?
ಹಾಂ ಬೇಬಿ.
ಒಳ್ಳೆ ಕೆಲಸ ಸದ್ಯ.
ಏನಂದೆ?
ಆ, ಏನಿಲ್ಲ. ಯಾಕೆ ಬೇಬಿ, ನಾನು ಎಷ್ಟು ಆಸೆ ಆಗಿದ್ದೆ ನೀನು ಬರ್ತೀಯಾ ಅಂತ.
ನಾನೇನು ಮಾಡಲಿ, ನಮ್ಮಮ್ಮ ಕಳಿಸ್ತಿಲ್ಲ.
ಹೋಗ್ಲಿ ಬಿಡು, ಒಳ್ಳೆ ಆಯಿತು.
ಏನು ಅನ್ಕೊಳಕ್ತೀಯಾ? ನನಗೆ ಎಷ್ಟು ಬೇಜಾರಾಗ್ತಿದೆ ಗೊತ್ತಾ, ಎಲ್ಲೂ ಹೋಗೋಕ್ಕಾಗಿಲ್ಲ ಅಂತ.
ಹೋಗ್ಲಿ ಬಿಡು, ಇನ್ನೊಂದ್ಸಲ ಎಲ್ಲಾದರೂ ಹೋದ್ರಾಯ್ತು.
ನಮ್ಮಮ್ಮ ಕಳ್ಸಲ್ಲ ಎಲ್ಗೂ ಹೊರಗಡೆ.
ಹ್ಞೂ, ಅದು ಇನ್ನೂ ಒಳ್ಳೆ ಕೆಲಸ.
ಆ
ಹೌದಾ? ಏನು ಹಿಂಗೆಲ್ಲ ಅಂದ್ಬಿಟ್ರೆ ನಾನು ನೀನು ನೋಡೋದು ಹೆಂಗೆ?
ನೋಡೋದಿಲ್ಲ, ಏನಿಲ್ಲ, ಹೋಗು. ಆಮೇಲೆ ಮಾಡ್ತೀನಿ ಬಿಡು, ಆಯಿತು, ನಂಗೂ ಮೂಡ್ ಆಫ್ ಆಗಿದೆ.
ಸರಿ, ಬೇಜಾರು ಮಾಡ್ಕೋಬೇಡ.
ಹ್ಞೂ, ಬಾಯ್.
ಬಾಯ್. ಹಬ್ಬ ಹೆಂಗೋ ಸದ್ಯ ಇದಕ್ಕೆಲ್ಲಪ್ಪ ದುಡ್ಡು ಅನ್ಸೋದು ಅಂತಿದೆ. ಸದ್ಯ ಕ್ಯಾನ್ಸಲ್ ಆಯ್ತಲ್ಲ. ಅವಳ ಮದುವೆ ಆಗೋ ಗಂಟ ಹಿಂಗೆ ಮೇಂಟೈನ್ ಮಾಡಬೇಕು.